Hi friends, welcome back to our channel. So ಇವತ್ತು ನಾನು ಸಾಯಂಕಾಲದಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ
ಫ್ರೆಂಡ್ಸ್. ಹಾಗೆ ಈ ವಿಡಿಯೋ ಪೂರ್ತಿ ನೋಡಿ, ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿರ ನೋಡ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಪೂರ್ತಿ ನೋಡಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. Hi, good morning. ಇವತ್ತು ನಾನು ಮಾರ್ನಿಂಗಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಸೊ ಇದು 2 ಡೇಸ್ ವ್ಲಾಗ್ ಆಗಿರುತ್ತೆ. ಶಿವರಾತ್ರಿ ಹಬ್ಬದ ದಿನ ಮಾರ್ನಿಂಗ್ 5:30ಗೆ ಎದ್ದೇಳ್ಬಿಟ್ಟು ಮನೆಯೆಲ್ಲ ನೀಟಾಗಿ ಗುಡಿಸ್ಬಿಟ್ಟು ಮತ್ತು ಈಚೆ ಎಲ್ಲ ನೀರು ಹಾಕಿಬಿಟ್ಟು ಹಬ್ಬಕ್ಕೆ ಈಗ ಉಪವಾಸ ಇರಬೇಕಲ್ವ. ಅಂದರೆ ಈ ಸರಿ ನಾವು ಹಬ್ಬ ಮಾಡ್ತಾ ಇಲ್ಲ, ಯಾಕೆಂದರೆ ನಮ್ಮ ಬಾವರು ಸತ್ತೋಗಿದ್ರು, ಅವರಿಗೆ ಬಟ್ಟೆ ಇಡೋವರೆಗೂ ನಾವೇನು ಹಬ್ಬ ಮಾಡಬಾರ್ದು ಒಂದು ವರ್ಷವರೆಗೂ, ಅದಕ್ಕೋಸ್ಕರ ಏನೂ ಮಾಡ್ತಾಯಿಲ್ಲ. ಜಸ್ಟ್ ಮನೆಯೆಲ್ಲ ಒರೆಸ್ಬಿಟ್ಟು ಮನೇಲಿ ಪೂಜೆ ಮಾಡಿಕೊಂಡು ದೇವಸ್ಥಾನಕ್ಕೆ ಹೋಗಿ ಬರೋದು ಅಷ್ಟೇ. ಬೇಗ ಎದ್ದೇಳ್ಬಿಟ್ಟು ಎಲ್ಲ ರಂಗೋಲಿ ಎಲ್ಲ ಹಾಕಿಬಿಟ್ಟು ಬೆಳಗ್ಗೆ 6 ಗಂಟೆ ಆಗೋಯ್ತು ನಾವು ಬರೋ ಅಷ್ಟರೊಳಗಡೆ. ಅಷ್ಟೊತ್ತಿಗೆ ನೋಡಿ ಎಷ್ಟು ಜನ ಬಂದಿದ್ದಾರೆ ಅಂಥೇಳಿ ಹೋದ್ವಿ. ಅಷ್ಟೊಂದು ರಶ್ ಏನಿದ್ದಿಲ್ಲ, ಒಂದು ಅರ್ಧ ಕ್ಯೂ ಅಷ್ಟು ಇತ್ತು ಅಷ್ಟೇ. ಮತ್ತು ಲೈಟಿಂಗ್ಸ್ ಎಲ್ಲ ತುಂಬಾ ಚೆನ್ನಾಗಿದ್ದಾವೆ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ನೈಟ್ ಹೋದರೆ ಇನ್ನೂ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಸೊ ಹೋಗಬೇಕು ನೈಟು. ಇದು ಮಾರ್ನಿಂಗ್ ನಾವು ಬಂದಿರೋದು ದೇವಸ್ಥಾನಕ್ಕೆ. ನೋಡಿದ್ರೆ ದೇವಸ್ಥಾನ ಒಳಗಡೆ ವಿಡಿಯೋ ತೆಗೀಲಿಕ್ಕೆ ಬಿಡಲಿಲ್ಲ. ತುಂಬಾ ಡೆಕೋರೇಷನ್ ಚೆನ್ನಾಗಿ ಮಾಡಿದರು. ನನಗಂತೂ ತುಂಬಾ ಇಷ್ಟ ಆಯಿತು. ನೋಡ್ತಾ ಇರ್ಬೋದು, ಇಲ್ಲಿ ಮಾತ್ರ ವಿಡಿಯೋ ತಗೊಂಡೆ ಅಷ್ಟೇ. ಶಿವ ದೇವರಿದ್ದಾರಲ್ವ, ಅವ್ರನ್ನ ಮಾತ್ರ ವಿಡಿಯೋ ಮಾಡೋಕ್ಕೆ ಬಿಟ್ಟಿಲ್ಲ. ನೋಡ್ತಾ ಇರ್ಬೋದು ನೀವು ಎಷ್ಟು ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ ಅಂತೇಳಿ. ದರ್ಶನ ಚೆನ್ನಾಗಾಯಿತು. ಮುಗಿಸ್ಕೊಂಡು ಈಚೆ ಬಂದು ನಮಸ್ಕಾರ ಮಾಡಿಕೊಂಡು ಮತ್ತು ತೀರ್ಥ ಎಲ್ಲ ಕೊಡ್ತಾಯಿದ್ರು, ಹಾಗೆ ಪ್ರಸಾದನೂ ಕೂಡ ಕೊಡ್ತಾಯಿದ್ರು ಉಪ್ಪಿಟ್ಟು. ನಾವು ಉಪವಾಸ ಇದ್ದಿಲ್ಲ ಅಲ್ಲ, ಅದಕ್ಕೋಸ್ಕರ ತಿನ್ಕೊಂಡು ಬಂದ್ವಿ. ನೋಡ್ತಾ ಇರ್ಬೋದಲ್ವಾ, ಬೆಳಗ್ಗೆನೇ ಬಂದಿದ್ದಕ್ಕೆ ಅಷ್ಟೊಂದು ಕ್ರೌಡ್ ಏನಿಲ್ಲ, ಬೇಗನೆ ದರ್ಶನ ಆಯಿತು. ಸೊ ದರ್ಶನ ಎಲ್ಲ ಮುಗಿಸ್ಕೊಂಡು ಬಂದರೆ ಇಲ್ಲಿ ಅನ್ನದಾನಕ್ಕೆ ಅಮೌಂಟ್ ಕೊಡ್ತಾಯಿದ್ರು, ನಾವು ಕೂಡ ಕೊಟ್ಬಿಟ್ಟು ಮತ್ತೆ ಮನೆಗೆ ಬಂದ್ವಿ. ನೋಡಿ, ಹಾಗೆ ಇವ್ರನ್ನ ಒಂದು ಫೋಟೋ ಇಳಿಸಿ ಅಂತ ಹೇಳಿದ್ರು, ಅದಕ್ಕೋಸ್ಕರ ಫೋಟೋ ತೆಗೀತಾ ಇದ್ದೆ. ಅವರು ಫೋಸ್ಗಳು ಕೊಡ್ತಾಯಿದ್ರು, ಹಾಗೆ ಒಂದು ವಿಡಿಯೋ ತಗೊಂಡಿದ್ದೆ ಅಷ್ಟೇ. ನಂತರ ನಾನು ಕೂಡ ಹೇಗೆ ರೆಡಿಯಾಗಿದ್ದೀನಿ ಅಂತ ನೋಡ್ತಾ ಇರ್ಬೋದು. ಹೊಸ ಡ್ರೆಸ್ ತಗೊಂಡಿದ್ದೆ, ಸೊ ಅದನ್ನು ಹಾಕ್ಕೊಂಡಿದ್ದೆ ಇವತ್ತು. ನೋಡ್ತಾ ಇರ್ಬೋದು, ನಮ್ಮ ಟಾಮಿ ಮನೆಯಲ್ಲೇ ಕಟ್ಟಕ್ಕೆ ಹೋಗಿದ್ದಲ್ವಾ, ನಾವು ಈಚೆ ಹೋಗಿ ಬರೋ ಅಷ್ಟಿಗೆ ಅದಕ್ಕೆ ಸ್ವಲ್ಪ ಜಲ್ಸಿ ಇರುತ್ತಲ್ವ, ನನ್ನನ್ನು ಕರ್ಕೊಂಡೋಗಿಲ್ಲ ಅಂಥೇಳಿ ಸ್ವಲ್ಪ ಆಟ ಆಡಿಸ್ಕೊಂಡ್ಬಿಟ್ಟು ನಾವು ಇಬ್ಬರೂ ಕೂಡ ಫೋಟೋ ತಗೊಂಡ್ಬಿಟ್ಟು, ಇನ್ನು ಮನೇಲಿ ಕೂಡ ಪೂಜೆ ಮಾಡಿರಲಿಲ್ಲ. ನಂತರ ಮನೇಲಿ ಪೂಜೆ ಮಾಡ್ಕೊಂಡ್ವಿ, ಸಿಂಪಲಾಗಿ ಪೂಜೆ ಮಾಡ್ಕೊಂಡ್ವಿ. ಸೊ ಇನ್ನು ಉಪವಾಸ ಏನಿಲ್ಲ. ಮತ್ತು ಇದು ನೈಟ್ ವಿಡಿಯೋ, ನಮ್ಮನೆಯವ್ರು ಮಾತ್ರ ಹೋಗಿದ್ದರು, ನಾನು ಹೋಗಿರಲಿಲ್ಲ. ಯಾಕೋ ಸ್ವಲ್ಪ ಸುಸ್ತಾಗ್ತಿತ್ತು, ಅದಕ್ಕೋಸ್ಕರ ಹೋಗಿರಲಿಲ್ಲ. ನೈಟ್ ನೋಡಿ ಎಷ್ಟು ಚೆನ್ನಾಗಿದೆ ಲೈಟಿಂಗ್ಸು ಅಂತೇಳಿ. ಹಾಗೆ ಆರ್ಕೆಸ್ಟ್ ಕೂಡ ಇಟ್ಟಿದ್ರು.
ಹೋದ ಸರಿ ಹೋಗಿದ್ವಿ, ಈ ಸರಿ ನಾನು ಹೋಗಿರಲಿಲ್ಲ. ನಮ್ಮ ಮನೆಯವರು ಕೂಡ ಪಿಕ್ಚರ್ಗೆ ಹೋಗಿದ್ರು. ಬರೋ ಅಷ್ಟರ ಒಳಗಡೆ ಲೇಟ್ ಆಗೋಯ್ತು, ಅದಕ್ಕೋಸ್ಕರ ಹೋಗ್ಲಿಕ್ಕಾಗಿಲ್ಲ. 10 ಗಂಟೆಗೇನೋ ಬಂದರು, ಇನ್ನು ಅಷ್ಟೊತ್ತರಲ್ಲಿ ಏನು ಹೋಗೋದು ಅಂಥೇಳಿ ಹೋಗಿಲ್ಲ. ನಂತರ ಬರೋವಾಗ ವಿಡಿಯೋ ತಗೊಬಂದಿದ್ರು. ಲೈಟಿಂಗ್ಸ್ ಎಲ್ಲ ತುಂಬಾ ಚೆನ್ನಾಗಿ ಹಾಕಿದ್ರಲ್ವ, ಅದು ನೋಡೋಷ್ಟಕ್ಕೆ ತುಂಬಾ ಇಷ್ಟ ಆಯಿತು. ನಂತರ ಮಾರನೇ ದಿನ ಇದು ರೆಡಿಯಾಗಿರೋದು. ಸೊ ದೇವಸ್ಥಾನಕ್ಕೆ ಹೋಗೋಣ ಅಂತೇಳಿ ನಾನು ಮತ್ತು ನಮ್ಮ ಪಕ್ಕದ ಮನೆ ಆಂಟಿ ಇಬ್ಬರೂ ಕೂಡ ಹೋಗಿ ದರ್ಶನ ಮಾಡಿಕೊಂಡು ಊಟ ಮಾಡಿಕೊಂಡು ಬಂದ್ವಿ. ನಂತರ ಸಾಯಂಕಾಲಕ್ಕೆ ಅಡುಗೆ ಮಾಡಬೇಕಲ್ವ, ಹಾಗೆ ಫ್ರೂಟ್ಸು ಕೂಡ ಖಾಲಿಯಾಗಿತ್ತು, ತಗೊಂಡು ಬಂದು ಈ ರೀತಿ ಬುಟ್ಟಿಗೆ ಹಾಕಿದ್ದೀನಿ. ದ್ರಾಕ್ಷಿ ಮತ್ತು ದಾಳಿಂಬೆ ಎರಡೇ ತಂದೆ. ನಂತರ ತರಕಾರಿ ಅಂಗಡಿಗೆ ಹೋಗಿದ್ದೆ. ಸೊ ಅಲ್ಲಿ ಸೊಪ್ಪೆಲ್ಲ ತಗೊಂಡು ಬಂದಿದ್ದೆ. ಸೊ ಅದನ್ನು ಕೂಡ ಕ್ಲೀನಾಗಿ ನೀಟ್ ಮಾಡ್ಕೋಬೇಕು, ಏಕೆಂದರೆ ಕಲ್ಲೆಲ್ಲ ಇದೆ, ಮಣ್ಣು ತುಂಬಾ ಇದೆ, ಅದಕ್ಕೋಸ್ಕರ ನೀಟಾಗಿ ಬಿಡಿಸ್ಕೋಬೇಕು. ನಂತರ ಹುರುಳಿದು ಸ್ಪ್ರಿಂಗ್ ಆನಿಯನ್ ಬರುತ್ತಲ್ವ, ನಾಟಿ ಈರುಳ್ಳಿದು, ಅದನ್ನು ಕೂಡ ತಗೊಂಡು ಬಂದೆ. ಸೊ ಅದನ್ನು ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ ಸಾಂಬಾರು. ಆ ರೆಸಿಪಿ ಕೂಡ ತೋರಿಸ್ತೀನಿ. ಸದ್ಯಕ್ಕೆ ಇವಾಗ ಮಾಡ್ತಾಯಿಲ್ಲ, ನಾಳೆ ಮಾಡ್ತೀನಿ. ಇವತ್ತು ಪಾಲಕ್ ಸೊಪ್ಪು ಸೊಪ್ಪು ಸಾರು ಮಾಡೋಣ ಅಂಥೇಳಿ ಅದೇ ರೆಡಿ ಮಾಡ್ಕೊತ ಇದ್ದೆ. ಈ ಒಂದು ಸ್ಪ್ರಿಂಗ್ ಆನಿಯನ್ ಏನಿದೆ ಅದು ಕವರಲ್ಲಿ ಈ ರೀತಿ ಹಾಕಿಬಿಟ್ಟು ಫ್ರಿಜ್ಜಲ್ಲಿ ಇಟ್ಬಿಡ್ತೀನಿ. ಮತ್ತು ಕ್ಲೀನಾಗಿ ಬಿಡಿಸ್ಕೊಂಡ್ಬಿಟ್ಟು ಫ್ರಿಜ್ಜಲ್ಲಿ ಇಟ್ಬಿಡ್ತೀನಿ. ಯಾವಾಗ ಬೇಕಂದರೆ ಆವಾಗ ತೆಗೆದುಬಿಟ್ಟು ನಾವು ಮಾಡ್ಕೋಬೋದು. ತುಂಬಾ ಚೆನ್ನಾಗಿರುತ್ತೆ ಈ ಒಂದು ರೆಸಿಪಿ ಕೂಡ ನಿಮಗೆ ತೋರಿಸ್ತೀನಿ. ನಂತರ ಪಾಲಕ್ ಸೊಪ್ಪು ಬಿಡಿಸ್ಕೋಬೇಕಲ್ವ, ತುಂಬಾ ಕೆಸರಿತ್ತು. ಅದನ್ನು ಫಸ್ಟಿಗೆ ಕಟ್ ಮಾಡಿಬಿಟ್ಟು ಬೇರು ಸಮೇತ ಕಟ್ ಮಾಡಿಬಿಟ್ಟಿದ್ದೀನಿ ಅರ್ಧಕ್ಕೆ. ಬೇಕಂದರೆ ಆ ಬೇರೆ ಏನಿರುತ್ತೆ ಅಲ್ವಾ, ಮಣ್ಣೆಲ್ಲ ಐತಲ್ಲ ಬೇರಲ್ಲಿ, ಅದು ಪಾಟಲ್ಲಿ ಹಾಕ್ಕೊಂಡ್ರೆ ಚಿಗುರು ಬರುತ್ತೆ, ಸೊಪ್ಪು ಕೂಡ ಬರುತ್ತೆ, ನಡ್ಕೋಬೋದು ಬೇಕಂದರೆ. ನಾನು ಕೂಡ ಅಷ್ಟೇ ಆ ಥರ ಮಾಡ್ತಾಯಿದ್ದೆ, ಸೊಪ್ಪೆಲ್ಲ ಚೆನ್ನಾಗಿ ಬರ್ತಾಯಿತ್ತು. ಸದ್ಯಕ್ಕೆ ಪಾಟೆಲ್ಲ ತುಂಬೋಗಿದೆ, ಇವಾಗ ಖಾಲಿ ಇಲ್ಲ ಪ್ಲೇಸಸ್ಸು. ಸೊ ಅದಕ್ಕೋಸ್ಕರ ನಡ್ತಾ ಇಲ್ಲ, ಬಿಸಾಕ್ಬಿಡ್ತಾ ಇದ್ದೀನಿ ಅಷ್ಟೇ. ಇನ್ನು ಮಣ್ಣು ಇತ್ತಲ್ವ ಜಾಸ್ತಿನೇ, ಅದಕ್ಕೋಸ್ಕರ ಚಿಕ್ಕ ಚಿಕ್ಕ ಕಲ್ಲು ಕೂಡ ಇರುತ್ತೆ, ನೀಟಾಗಿ ಕ್ಲೀನ್ ಮಾಡ್ಕೋಬೇಕಾಗುತ್ತೆ. ಈ ರೀತಿ ಮಣ್ಣು ಏನಾದರೂ ಇದ್ದಾಗ ಚೆನ್ನಾಗಿ ಬಿಡಿಸ್ಬಿಟ್ಟು ಒಂದು 5 ನಿಮಿಷ ನೀರಿಗೆ ಹಾಕಿಬಿಟ್ಟು ನೆನೆಸ್ಬಿಟ್ರೆ ಮಣ್ಣೆಲ್ಲ ಕೆಳಗಡೆ ಕೂರ್ಬಿಡುತ್ತೆ. ಹಾಗೆ ಕಲ್ಲು ಏನಾದರೂ ಇದ್ದರೆ ಚಿಕ್ಕ ಚಿಕ್ಕ ಕಲ್ಲು, ಅದು ಕೂಡ ಅಷ್ಟೇ ಅಡಿಯಲ್ಲಿ ಕೂರ್ಬಿಡುತ್ತೆ, ಎಲೆಯಲ್ಲಿ ಇರಲ್ಲ. ನೀವೇನಾದರೂ ಈ ರೀತಿ ಸ್ವಲ್ಪ ಏನಾದರೂ ಕೆಸರು ಅಥವಾ ಮಣ್ಣಿರೋ ಸೊಪ್ಪು ತಂದರೆ ಈ ರೀತಿ ಮಾಡಿ ಚೆನ್ನಾಗಿ ವರ್ಕೌಟ್ ಆಗುತ್ತೆ. ನಂತರ ಸ್ವಲ್ಪ ಬಿಡಿಸ್ಕೊಂಡ್ಬಿಟ್ಟು ಇನ್ನು ಸ್ವಲ್ಪ ಫ್ರಿಜ್ಜಲ್ಲಿ ಕವರಲ್ಲಿ ಹಾಕಿಬಿಟ್ಟು ಫ್ರಿಜ್ಜಲ್ಲಿ ಇಡ್ತಾಯಿದ್ದೀನಿ. ಯಾಕೆಂದರೆ ಇಬ್ಬರೇ ಇರೋದ್ರಿಂದ ಸ್ವಲ್ಪ ದೊಡ್ಡ ಕಟ್ಟೆ ಬಂದಿತ್ತು, ಅದಕ್ಕೋಸ್ಕರ ಅದರಲ್ಲಿ ಅರ್ಧ ಮಾತ್ರ ನಾನು ಇವತ್ತು ಸಾರಿಗೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನೀಟಾಗಿ ಒಂದು 5-6 ಸತಿ ತೊಳೆದ್ಬಿಟ್ಟು ನಾನು ಕುಕ್ಕರ್ಗೆ ಹಾಕ್ಕೊತಾ ಇದ್ದೀನಿ. ಇವಾಗ ನೋಡ್ತಾ ಇರ್ಬೋದು, ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಬೇಕಂದರೆ ಎಳೆ ಮಾತ್ರ ಹಾಕ್ಕೋಬೋದು, ನಾನಿಲ್ಲಿ ತೊಟ್ಟು ಕೂಡ ಹಾಕ್ಕೊಂಡಿದ್ದೀನಿ, ಅದು ಸಣ್ಣ ಸಣ್ಣದಾಗಿ ಕಟ್ ಮಾಡಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ ಒಂದು ರೆಸಿಪಿ, ಟ್ರೈ ಮಾಡಿ. ನಂತರ ತೊಗರಿಬೇಳೆ ಮತ್ತು ಹೆಸರು ಬೇಳೆ ಇರುತ್ತಲ್ವ, ಅದನ್ನು ಅರ್ಧ ಲೋಟ ಅಷ್ಟು ಹಾಕಿಬಿಟ್ಟು ಚೆನ್ನಾಗಿ ತೊಳೆದುಬಿಟ್ಟು ಹಾಕ್ಕೊತಾ ಇದ್ದೀನಿ ಒಂದೆರಡು ಸತಿ.
ತುಂಬಾ ಚೆನ್ನಾಗಿರುತ್ತೆ ಹೆಸರು ಬೇಳೆ ಹಾಕೋದ್ರಿಂದ. ನಂತರ ಒಣಮೆಣಸಿನ್ಕಾಯಿ ಖಾರಕ್ಕೆ ತಕ್ಕಂತೆ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಖಾರ ಕಡಿಮೆನೇ ಇತ್ತು, ಅದಕ್ಕೋಸ್ಕರ ಜಾಸ್ತಿನೇ ಹಾಕ್ಕೊತಾ ಇದ್ದೆ, ಜಾಸ್ತಿನೇ ಹಾಕ್ಕೊಂಡಿದ್ದೀನಿ. ನಂತರ ಬೆಳ್ಳುಳ್ಳಿ ಒಂದು ದೊಡ್ಡದು ಎಸಲು ಹಾಕ್ಕೊತಾ ಇದ್ದೀನಿ, ಅದು ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊತಾ ಇದ್ದೀನಿ. ಹಾಗೆ 3 ಟೊಮೊಟೊನ ಹಾಕ್ಕೊತಾ ಇದ್ದೀನಿ. ಜೊತೆಗೆ ಹುಣಸೆಹಣ್ಣು ಕೂಡ ಹಾಕ್ಕೋಬೇಕು, ಸ್ವಲ್ಪ ಹಾಕ್ಕೊಂಡ್ರೆ ಸರಿ ಹೋಗುತ್ತೆ. ನಂತರ ರುಚಿ ಈಗ ನೋಡ್ತಾ ಇರ್ಬೋದು, ಧನಿಯಾ ಪುಡಿ ಮನೆಯಲ್ಲೇ ಮಾಡಿರುವಂತಹದ್ದು, ಅದನ್ನು ಕೂಡ ನಾನು 1-2 ಟೇಬಲ್ ಸ್ಪೂನಷ್ಟು ಹಾಕ್ಕೊತಾ ಇದ್ದೀನಿ. ಜೊತೆಗೆ ಸಾಂಬಾರು ಪೌಡರ್ ಕೂಡ 1 ಟೇಬಲ್ ಸ್ಪೂನಷ್ಟು ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಅದು ಸ್ವಲ್ಪ ಖಾಲಿಯಾಗಿತ್ತು, ಅದಕ್ಕೋಸ್ಕರ ಹಾಕಿರಲಿಲ್ಲ. ನಂತರ ನೋಡ್ತಾ ಇರ್ಬೋದು ನೀವು, ರುಚಿಗೆ ತಕ್ಕಷ್ಟು ಉಪ್ಪನ್ನ ಕೂಡ ಹಾಕ್ಕೊತಾ ಇದ್ದೀನಿ. ನಾನಿಲ್ಲಿ ಸಾಲ್ಟನ್ನ ಯೂಸ್ ಮಾಡ್ತಾಯಿದ್ದೀನಿ, ಬೇಕಂದರೆ ಕಲ್ಲುಪ್ಪು ಕೂಡ ಯೂಸ್ ಮಾಡ್ಕೋಬೋದು. ಅದಾದ ನಂತರ ನೋಡ್ತಾ ಇರ್ಬೋದು ನೀವು, ಜೀರಿಗೆನ 1 ಟೇಬಲ್ ಸ್ಪೂನಷ್ಟು ಹಾಕ್ತಾಯಿದ್ದೀನಿ. ಜೀರಿಗೆ ಏನಾದರೂ ಹಾಕಿದ್ರೆ ಪಿತ್ತಕ್ಕೆ, ಗ್ಯಾಸ್ಟ್ರಿಕ್ ಏನಾದರೂ ಇದ್ದರೆ ಅದಕ್ಕೆ ಯೂಸ್ ಆಗುತ್ತೆ ಅಂಥೇಳಿ ಜೀರಿಗೆ 1 ಟೇಬಲ್ ಸ್ಪೂನಷ್ಟು ಹಾಕ್ಕೊತಾ ಇದ್ದೀನಿ. ನಂತರ ಈರುಳ್ಳಿನ ಒಂದು ಅರ್ಧ ಗಡ್ಡೆಯಷ್ಟು ಕಟ್ ಮಾಡಿ ಹಾಕ್ಕೊತಾ ಇದ್ದೀನಿ. ತದನಂತರ ನಮಗೆ ನೀರನ್ನ ಎಷ್ಟು ಬೇಕೋ ಅಷ್ಟು ಹಾಕ್ಕೊತಾ ಇದ್ದೀನಿ. ಸಾಂಬಾರು ಸ್ವಲ್ಪ ಜಾಸ್ತಿನೇ ಮಾಡ್ತಾ ಇರೋದ್ರಿಂದ ಸ್ವಲ್ಪ ನೀರು ಜಾಸ್ತಿ ಹಾಕ್ಕೊತಾ ಇದ್ದೀನಿ. ಗಟ್ಟಿಯಾಗಿ ಬೇಕಂದರೆ ನೀರು ಸ್ವಲ್ಪ ಕಡಿಮೆ ಹಾಕ್ಕೊಂಡ್ರೆ ಸರಿ ಹೋಗುತ್ತೆ. ನಂತರ ಲಿಡ್ನ ಕ್ಲೋಸ್ ಮಾಡಿ ಒಂದು 3ರಿಂದ 4 ವಿಸಿಲ್ ಕೂಗಿಸ್ಕೊಂಡ್ರೆ ಸರಿ ಹೋಗುತ್ತೆ. ಫ್ರೆಂಡ್ಸ್, ಈಗ ವಿಸಿಲ್ 3ರಿಂದ 4 ವಿಸಿಲ್ ಕೂಗಿಸ್ಕೊಂಡಾದಮೇಲೆ ತಣ್ಣಗಾದ್ಮೇಲೆ ತೆಗೆದು ನೋಡ್ತಾ ಇದ್ದೀನಿ ನೋಡಿ ಸಾಂಬಾರು. ಸೊ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂಥೇಳಿ, ಘಮ ಘಮ ಅಂತ ಬರ್ತಾ ಇದೆ. ಪಾಲಕ್ ಸೊಪ್ಪು ತಿನ್ನೋದ್ರಿಂದ ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು. ಅದಕ್ಕೋಸ್ಕರ ವಾರದಲ್ಲಿ ಒಂದೆರಡು ಸತಿ ಆದರೂ ತಿಂದರೆ ಸೊಪ್ಪು ಸಾರು, ಬೇರೆ ಥರ ಥರದ ಸೊಪ್ಪಿರುತ್ತಲ್ವ, ಒಂದು ವಾರದಲ್ಲಿ 2ರಿಂದ 3 ದಿನ ತಿಂದರೆ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ನೋಡ್ತಾ ಇರ್ಬೋದು ಈಗ ನೀರೆಲ್ಲ ಸಪ್ರೇಟ್ ಮಾಡ್ಕೊಬಿಟ್ಟು ಸೊಪ್ಪನ್ನ ಈಗ ಮಸಿಯೋ ಕೋಲಿ ಇರುತ್ತಲ್ವ, ಅದರಿಂದ ಮಸೀತಾ ಇದ್ದೀನಿ. ಈಗ ಚೆನ್ನಾಗಿ ಮಸಿದ್ಕೊಂಡಾದಮೇಲೆ ನೀರು ಸಪ್ರೇಟ್ ಮಾಡಿದ್ವಲ್ಲ, ಆ ನೀರನ್ನ ಹಾಕ್ತಾಯಿದ್ದೀನಿ ನೋಡಿ. ನೀರು ಎಷ್ಟು ಬೇಕೋ ಅಷ್ಟು ಹಾಕ್ಕೋಬೋದು. ನಾನು ನೀರು ಸ್ವಲ್ಪ ಜಾಸ್ತಿನೇ ಹಾಕ್ಬಿಟ್ಟಿದ್ದೀನಿ. ಸೊ ಈಗ ಒಗ್ಗರಣೆ ಕೊಟ್ಕೊತಾ ಇದ್ದೀನಿ ನೋಡಿ. ಈರುಳ್ಳಿ ಒಗ್ಗರಣೆ ಕೊಟ್ಕೊಂಡಾದಮೇಲೆ ಸಾಂಬಾರು ರೆಡಿ ಆಗಿಬಿಡ್ತು. ಇನ್ನು ಸರ್ವ್ ಮಾಡ್ಕೊತ ಇದ್ದೀನಿ. ಇದಕ್ಕೆ ರೈಸ್ ಮಾಡಿದ್ದೆ, ಪಾಲಕ್ ಸಾರಿಗೆ ಸೊಪ್ಪು ಸಾರು ತುಂಬಾ ಚೆನ್ನಾಗಿರುತ್ತೆ, ರೈಸ್ಗೆ ಅಥವಾ ಮುದ್ದೆಗೂ ಚೆನ್ನಾಗಿರುತ್ತೆ. ಒಂದ್ಸರಿ ನೀವು ಕೂಡ ಟ್ರೈ ಮಾಡಿ. ಸೊ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊತಾ ಇದ್ದೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ನೋಡ್ತಾ ಇದ್ರೇ ತಿನ್ನಬೇಕು ಅನ್ನಿಸ್ತಾ ಇದೆಯಲ್ವಾ, ತುಂಬಾ ಚೆನ್ನಾಗಿದೆ. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊತಾ ಇದ್ದೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ಲೈಕನ್ನ ಒತ್ತಿ. ನನ್ನ ಮುಂದೆ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ bye bye, take care friends.